ಅಜ್ಜ ಅಜ್ಜ, ಇವತ್ ನಾವೆಲ್ರೂ ಚಕಡಿ ಗಾಡಿಲಿ ಎಲ್ಲಿಗೆ ಹೋಗತ್ತೀವ ಅಜ್ಜ?
ನಾವು ಪೇಟೆಗೆ ಹೋಗ್ಬೇಕಾದ್ರೆ ಒಂದ್ ಊರ್ ಬರ್ತೈತಿ ನೋಡು. ಹ್ಮ್, ಆ ಹಳ್ಳಿ ಪಕ್ಕದಲ್ಲ ಒಂದ್ ಹೊಳೆ ಐತೆ, ಅಲ್ಲಿ ಎಲ್ರು ನಾವು ಪಿಕ್ನಿಕ್ ಹೋಗತ್ತೀವಂತ ನಿಮ್ಮ ಅಜ್ಜಿ ಹೇಳ್ತ. ಅದಕ್ಕ ಜಲ್ದಿ ಜಲ್ದಿ ರೆಡಿ ಆಗಿ ಹೋಗ್ರಿ.
ಅಯ್ಯ, ನಾವ್ ಪಿಕ್ನಿಕ್ ಹೋಗತ್ತೀವೇನಜ್ಜ? ಉಯ್ಯ ಉಯ್ಯ, ನಾನಂದ್ರೂ ನೀರಲ್ಲಿ ಬಾಳ ಈಜಾಡ್ತೀನಿ ಇವತ್ತು. ಪುಟ್ಟಿ ನಡಿ, ನಾವ್ ಹತ್ಕೊಂಡ್ರನ. ಹ್ಞೂ ನಡಿಗೊಂಡ.
ಈಗ ಹತ್ಕುಂದ್ರದ್ ಬ್ಯಾಡ ಇರಪ್ಪ, ಇನ್ನೊಂದ್ ಸ್ವಲ್ಪ ಹಗ್ಗ ಬಿಗಿಯ ಕಟ್ಬೇಕಿದೆ, ಕಟ್ತೀನಿ. ಆಮೇಲೆ ಬೇಕಿದ್ರೆ ಬಂದ್ ಕುಂದ್ರಿ. ಒಳಗ್ ಹೋಗಿ ನಿಮ್ಮ ಅಜ್ಜಿ ಅದು ರೆಡಿ ಆದ್ರ ನೋಡ್ ಹೋಗ್ರಿ. ಜಲ್ದಿ ಜಲ್ದಿ ಬರ್ರಿ ಅಂತ ಹೇಳೋರಿ, ಮತ್ ಹೋಗಾಕ್ ಬಿಸ್ಲಾಗ್ತೈತಿ.
ಹ್ಞೂ ಆಯ್ತಜ್ಜ.
ಹೂ ಹೂ ಸರಿ ಆ ಕಡೆ. ಹೂ ಹೂ ಆತ ಆತ ಆತ. ಲಕ್ಷ ಬೇಕೇನ್ ಕಡ್ತಾ? ಯಾಕ ಹಂಗ ಒದ್ದಾಡತಿ? ಬಾರ್ಕೋಲ ತಗೋತೀನಿ ನೋಡಿ ಈಗ, ಒದ್ದಾಡ್ತೈತ ಹಂಗ. ಅಯ್ಯೋ, ಚಕಡಿ ಗಾಡಿ ಅಲ್ಲಿ ನಿಲ್ಲಿಸ್ಬೇಕಿತ್ತಿದ್, ಇಲ್ಲೊಂದ್ ಸ್ವಲ್ಪ ಜಾಗ ಇದಾಗತೈತಿ ಇಲ್ಲಿ, ಅದಕ್ಕೆ ಹಂಗ ಮಾಡತ್ತವ ಇವು. ಆತ, ಮತ್ತೆ ಇವ್ರು ಅದು ಏನೇನೋ ಇಡ್ತೀನಿ ಅನ್ನತ್ತಿದ್ರು, ಅದಕ್ಕೆ ಇಲ್ಲಿ ತಂದು ನಿಲ್ಸಿನ್ ನಾನು. ಪಾಪ ಇವಕ್ ಜಾಗ ಸಾಲತಿಲ್ಲ ಇಲ್ಲಿ, ಅದಕ್ಕೆ ಒದ್ದಾಡ್ತಿದ್ದಾವ ಇವು. ಓ ಆತ ಆತ ಆತ.
ಅಮ್ಮ ತಾಯಿ ಲಕ್ಷ್ಮಮ್ಮ ಕಾಪಾಡಮ್ಮ. ಇವತ್ತು ನಾವೆಲ್ಲರೂ ಕುಟುಂಬ ಸಮೇತ ಪಿಕ್ನಿಕ್ ಹೋಗತ್ತೀವಿ ತಾಯಿ. ಹೋಗಿ ಮನೆಗೆ ವಾಪಸ್ ಬರೋ ಮಟ್ಟ ಯಾವುದೇ ಅಡೆತಡೆಗಳಿಲ್ಲದೆ ಮನೆಗೆ ಬಂದು ಜೋಪಾನವಾಗಿ ಬಂದು ತಲುಪಲಿ ಅಂತ ಆಶೀರ್ವಾದ ಮಾಡು ತಾಯಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರೇ ರಾಮ್ ಕೃಷ್ಣ. ಅಯ್ಯ, ಇವ್ ಅಜ್ಜಿ ಇನ್ನೂ ಪೂಜೆ ಮಾಡತೈತೆ. ಅಜ್ಜಿ ಅಜ್ಜಿ ಜಲ್ದಿ ಹೋಗೋಣ ಬರ್ರಿ. ಹ್ಞೂ ಹ್ಞೂ ಬಂದು ಅಪ್ಪಯ್ಯ. ಇನ್ನೇನು ಆತ್ ನಂದು ಸೀರೆ ಉಡೋದು ಪೂಜೆ ಎಲ್ಲ ಆತ. ನಿಮ್ಮಮ್ಮ ಸೀರೆ ಉಡತೈತೆ. ಸೀರೆ ಒಂದು ಉಡೋದಾದ್ರೆ ಚಿಲ್ಕ ಹಾಕಿ ಹೊರಗೆ ಬಂದ್ಬಿಡ್ತೀವಿ. ನೀವು ಅಷ್ಟ್ರ ಮಟ್ಟ ಹೋಗಿ ಚಕಡಿ ಗಾಡಿ ಹತ್ತಿ ಜಾಗ ಹಿಡ್ಕೊಂಡು ಕುಂದ್ರು ಹೋಗ್ರಿ. ಮತ್ತು ನಾವು ಬಂದ್ವಿ ಅಂತಂದ್ರೆ ಜಾಗನ ಸಿಗಲ್ಲ ನೋಡಿ ನಿಮ್ಗೆ. ಬರ್ತೀವಿ ನೋಡ್ರಿ. ಹೋಗಜ್ಜಿ, ಅಲ್ಲಿ ಚಕಡಿ ಗಾಡಿ ಹತ್ತು ಕುಂದ್ರಾಕ ಅಜ್ಜ ಕೊಡತ್ತಿಲ್ಲ. ಏನು ಚಕಡಿ ಗಾಡಿ ಹತ್ತು ಕುಂದ್ರಾಕ ಕೊಡತ್ತಿಲ್ಲ? ಯಾಕಂತೆ? ಸರಿ ಕೇಳ್ತೀನಿ. ಇಲ್ಲ ಅಜ್ಜಿ, ಪಾಪ ತಾತ ಹಂಗೆ ಹೇಳಿಲ್ಲ. ಹಗ್ಗ ಕಟ್ಟತೀನಿ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರ್ರಿ ಹೋಗ್ರಿ ಅಂತ. ಹೌದೇನು? ಇರಪ್ಪಯ್ಯ, ಹಗ್ಗ ಅದು ಬೀಗ ಕಟ್ಟೋದಾಗ್ಲಿ, ಆಮೇಲೆ ಹೋಗುವಂತ್ರಿ. ಮಳೆ ಗಿಳೆ ಬಂದ್ಗಿಂದಿತ್ತಂತ ನಾನ ಮ್ಯಾಲ್ ಕಟ್ಟಾಕ ಹೇಳಿನಿ ಒಂದ್ ಅದು ಬಿದ್ರಿಂದ. ಆಟಾಡ್ ಹೋಗ್ರಿ ನೀವು, ಹೋಗ್ಬೇಕಾದ್ರೆ ಕರಿತೀನಿ ನಾನು. ಹ್ಞೂ ಆಯ್ತಜ್ಜಿ. ಬಾ ಪುಟ್ಟಿ, ನಾವು ಆಟ ಆಡಕ್ ಹೋಗೋಣ. ನೋಡ್ ನೋಡ್, ಮತ್ತು ಪುಟ್ಟಿ ಅಂತ ಕರಿತಾನ. ಗುಂಡ, ಎಷ್ಟ್ ಸತಿ ಹೇಳಿ ನಿನ್ಗ ಪುಟ್ಟಿ ಅನ್ಬೇಡ, ಪುಟ್ಟಿ ಅಕ್ಕ ಅಂತ ಕರಿ. ನನ್ ಪುಟ್ಟಿ ಅಕ್ಕ ಅಂತಾನ ಅಂದಿದ್ದಜ್ಜಿ. ಮತ್ ಸುಳ್ಳು ಹೇಳ್ತಿ? ಪುಟ್ಟಿ ಅಂತ ಕರ್ದಿದ್ ನಾನ್ ನನ್ ಕಿವಿಯಾರ ಕೇಳಿಸ್ಕೊಂಡೇನಿ, ಮತ್ ಪುಟ್ಟಿ ಅಕ್ಕ ಅನ್ನಂತ ಯಾವಾಗಂದಿ? ಹೇಳಿದ್ನಲ್ಲ ಅಜ್ಜಿ, ಪುಟ್ಟಿ ಅನ್ನೋದು ಜೋರಾಗಿ ಹೇಳಿದ್ನಿ, ಅಕ್ಕ ಅನ್ನೋದು ಮನ್ಸೊಳಗ ಹೇಳಿದ್ನಿ, ಅದಕ್ಕ ಕೇಳಿಸಿಲ್ಲ ನಿಮ್ಗೆ. ಹ್ಮ್ ಹ್ಮ್ ಇದು ಬೇರೆ ಮಾಡ್ತೀಯನಪ್ಪ ಮೊಮ್ಮಗನೇ. ಮನ್ಸೊಳಗೇನ್ ಹೇಳೋದ್ ಬೇಡ, ನಮಗೂ ಕೇಳಿಸೋಂಗ ಹೇಳ. ಪುಟ್ಟಿ ಅಕ್ಕ ಅನ್ನೋದು ಜೋರಾಗ ಹೇಳ. ಮನ್ಸೊಳಗೆ ಹೇಳಿದ್ರೆ ನಿನ್ಗಷ್ಟೇ ಕೇಳಿಸ್ತೈತದ. ಇನ್ ಮುಂದೆ ಹೇಳತ್ತೀನಿ ನೋಡು, ಪುಟ್ಟಿ ಅಕ್ಕ ಅಂತಾನೆ ಕರಿಬೇಕು ನೀನು. ಹ್ಮ್ ಹ್ಮ್ ಕರಿತೀನಿ ತಗೊಳಜ್ಜಿ, ಆದ್ರೆ ನನಗೂ ಗುಂಡಣ್ಣ ಅಂತ ಕರೆಯಕ್ಕೆ ಹೇಳವಳಿ. ಏನಂದೆ? ಗುಂಡಣ್ಣ ಅಂತ ಕರಿಬೇಕು? ಅಯ್ಯ ಭಾಡೆ ಹೋದಂದ ವಯಸ್ಸಿನಾಗ ಅವಳು ನಿನ್ಕಿಂತ ದೊಡ್ಡವಳಪ್ಪ, ನೀನ್ ಚಿಕ್ಕವನು ಅಂದ್ಮೇಲೆ ಅವಳು ನಿನ್ಗೆ ಹೆಸರು ಹಿಡಿದು ಕರೆದ್ರು ನಡೀತೈತೆ. ನೀನ್ ಅವಳಿಗೆ ಅಕ್ಕ ಅಂತಾನೆ ಕರಿಬೇಕೇನು? ಹ್ಮ್ ಆ ತಗೊಳಜ್ಜಿ, ನಾನು ಮೊದಲು ಹುಟ್ಟಬೇಕಿತ್ತು. ಬಾ ಪುಟ್ಟೆ ಅಕ್ಕ. ಹ್ಮ್ ಹೋಗೋಣ ನಡಿ ಗುಂಡ. ಪುಟ್ಟಿ ಗುಂಡ ಎಲ್ಲಿ ದೂರ ಹೋಗ್ಬೇಡ್ರಿ, ಆಟ ಆಡಕ್ ಮನೆ ಮುಂದೆ ಇರ್ರಿ. ಆತ್ ನೋಡ್ ನಮ್ದು ಬರ್ತೀವಿ. ಎಲ್ಲ ತಗೊಂಡಿದ್ದಾಗೈತೆ. ಪುಟ್ಟಿ ಒಂದ್ ತಗೊಂಡ್ ಬಂದು ಪುಟ್ಟಾಗಿ ಡಬ್ಬಿ ಅದು ಹಾಕಿಡ್ಬೇಕು. ಗಂಗಾ ಸೀರೆ ಉಡ್ಕೊಳ್ಳೋದು ಆತ ಇಲ್ಲ ಇನ್ನು, ನೋಡೋಣಿರು. ಗಂಗಾ ಹಾ ರೀ ಅತ್ತೆ, ಏನ್ ಮಾಡತ್ತಿ? ಸೀರೆ ಉಡ್ಕೊಳ್ಳೋದಾದ್ರ ನಿಂದ ಸುಣ್ಣ ಬಳ್ದಿರೋದ್ ಪುಟ್ಟಿ ಐತೆ ನೋಡ್ ಅಡಿಗೆ ಮನೆ, ತಗೊಂಡ್ ಬಾ ಒಂದ್ ಸ್ವಲ್ಪ. ರಾಜು ಎಲ್ಲದ? ಅವ್ರಿ ಇಲ್ಲ ಇದಾರ್ರಿ ಅತ್ತೆ. ಹ್ಮ್ ಹ್ಮ್ ಅಲ್ಲ ಇದ್ದಾನೇನು, ಪ್ಯಾಂಟ್ ಶರ್ಟ್ ಹಾಕೊಳತಾನೇನೋ ಅವನು. ಆತಾತ್ ಜಲ್ದಿ ರೆಡಿ ಆಗಿ ಬರ್ರಿ ನೀವು, ನಾನು ಹೋಗ್ತಾ ಇರ್ತೀನಿ. ಪುಟ್ಟಿ ಏನೋ ಮರ್ತಂಗ ಆಗತೈತೆ, ಏನ್ ಮರ್ತೀನಿ? ಅಯ್ಯವ್ವ ನಾನು ಎಲ್ಲ ಎಡ್ಕೆ ಚೀಲನ ತಗೊಂಡಿಲ್ಲ ನಾನೊಬ್ಳು. ಎಲ್ಲಿಟ್ಟಿನಿ? ರೊಟ್ಟಿ ತಿಂದ ಅಡಿಗೆ ಮನ್ಯಾಗ ಬಿಟ್ಟಿನೇನೋ, ಅಲ್ಲೇ ಹೋಗ್ತರ್ತೀನಿ. ಸುಮ್ಮನೆ ಸುಮ್ಮನೆ ಇದ್ದರೂ ಸುಮ್ಮನೆ ಪ್ರಾಣ ತಿಂತಾನೆ, ಪ್ರೀತಿಲಿ ಗೆಲ್ತಾನೆ, ನಕರ ನಕರ ಶಾನಿ ನಕರ ನಂಗೂ ಇಷ್ಟಾನೆ, ನಾನು ಸೀರೆ ನೆರಿಗೆ ಹಾಕುವ ಗಳಿಗೆ ಬರ್ತಾನೆ ಬಳಿಗೆ, ಆಮೇಲೆ ಅಮ್ಮಮ್ಮ ಯಾವ ಸೀಮೆ ಹುಡುಗ ತುಂಟಾಟ ಮಾಡದೆ ನಿದ್ದೆನೆ ಬರದೆ ಹಬ್ಬಬ್ಬಬ್ಬಬ್ಬ. ಅರೆ ಏನಾದ್ರೂ ಬೇಕಾಗಿತ್ತ? ಪೌಡರು ಕ್ರೀಮು ಎಲ್ಲ ಇಲ್ಲ ಐತ್ ನೋಡ್ರಿ.
ಪೌಡರ್ ಕ್ರೀಮ್ ಪರ್ಫ್ಯೂಮ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ ಗಂಗಾ ನಾನು.
ಹೌದ್ರಿ, ಮತ್ತೆ ಯಾಕೆ ಮಾತಾಡ್ಸಿದ್ರಿ?
ನಾನು ಯಾವಾಗ ಮಾತಾಡ್ಸ್ದೆ?
ಎಷ್ಟು ಸುಳ್ಳು ಹೇಳ್ತೀರಿ, ಈಗಾದ್ರ ಕೈ ಇಟ್ಟು ಮಾತಾಡ್ಸಿದ್ರಿ.
ಓಹೋ ಆವಾಗ್ಲೇನಾ? ಅದು ನೀನು ಸೀರೆ ನೆರಿಗೆ ಹಾಕುವ ಗಳಿಗೆ ಬರ್ತೀನಿ ಬಳಿಗೆ, ಆಮೇಲೆ ಅಮ್ಮಮ್ಮ ಯಾವ ಸೀಮೆ ಹುಡುಗಿ ತುಂಟಾಟ ಮಾಡದೆ ನಿದ್ದೆನೆ ಬರದೆ ಹಬ್ಬಬ್ಬಬ್ಬಬ್ಬ.
ಗಂಗಾ ರಾಜು, ಅಯ್ಯೋ ರೀ ಏನ್ ಮಾಡತ್ತೀರಿ? ಬಿಡ್ರಿ, ಅತ್ತೆ ಬಂದ್ರು. ಸೀರೆ ಉಡ್ಕೊಳ್ಳೋದಾಗಿಲ್ಲ ಇನ್ನು, ಜಲ್ದಿ ಬರ್ರಿ ಒಂದ್ ಸ್ವಲ್ಪ. ನಿಮ್ಮ ಮಾವ ಅವಾಗಿಂದ ಬಡ್ಕೊಳ್ತೈತೆ, ಬಿಸ್ಲಾಗ್ತೈತೆ ಬಿಸ್ಲಾಗ್ತೈತೆ ಅಂತ. ಮನೆ ಬಿಡೋನ್ ಬರ್ರಿ ಮೊದ್ಲು. ಹ್ಞೂ ಆಯ್ತ್ರಿ ಅತ್ತೆ, ಬಂದೀವ್ರಿ. ಬರ್ರಿ ಬರ್ರಿ ಜಲ್ದಿ. ರಾಜು ಜಲ್ದಿ ಬಾರಪ್ಪಯ್ಯ.
ಹ್ಞೂ ಬರ್ತೀನಿ ನಡಿಯಮ್ಮ.
ಅರಿ ನಡ್ರಿ ಹೋಗೋಣ, ಪಾಪ ಅತ್ತೆ ಅವಾಗಿಂದ ಕರೆಯತ್ತಾರ.
ಹ್ಞೂ ಹ್ಞೂ ನಡಿ ಗಂಗಾ ಹೋಗೋಣ. ಏನೋ ಕಡಿಮೆ ಕಾಣತೈತೆ. ಹ್ಞೂ ಸ್ಟಿಕ್ಕರ್ ಇಟ್ಕೊಂಡಿಲ್ಲ ನೋಡಿ ನೀನು.
ಹೌದ್ರಿ? ಅಯ್ಯೋ ಮರ್ತ ಬಿಟ್ಟಿನಿ ನೋಡ್ರಿ. ಆಯ್ತು ಇಟ್ಕೋತೀನಿ ರೀ.
ಕೊಡಿಲ್ಲ, ನಾನು ಇಡ್ತೀನಿ. ಹ್ಞೂ ನಮ್ಮ ಗೊಂಬೆಗೆ ಸ್ಟಿಕ್ಕರ್ನ ಹೀಗಿಡಬೇಕು. ಮಲ್ಲಿಗೆ ಹೂವನ್ನ ಹೀಗೆ ಮುಡ್ಸಿದ್ರೆ <laughs> ಟೋಟಲಿ ಈಗ ನಮ್ಮ ಮುದ್ದು ಗೊಂಬೆ ಪೂರ್ತಿಯಾಗಿ ರೆಡಿ ಆದರು. ಸೋ ಬ್ಯೂಟಿಫುಲ್. ನಡಿ ಹೋಗೋಣ.
ಅಮ್ಮ, ಇವೆಲ್ಲ ಬ್ಯಾಗ್ ತಗೊಂಡೋಗಿ ಇಡ್ಲ ನಾನು?
ಹ್ಞೂ ತಗೊಂಡೋಗಿಡಪ್ಪಯ್ಯ, ಅವಾಗಿಂದ ನಿಮ್ಮ ಅಪ್ಪಾಜಿ ಬಡ್ಕೋತೈತೆ, ಜಲ್ದಿ ನಡ್ರಿ ಒಂದು ಸ್ವಲ್ಪ. ಮತ್ತೇನು? ಹ್ಞೂ ಆ ಬಿಂದಿಗೆಗೆ ಮ್ಯಾಲೆ ಒಂದು ಕವರ್ ಬೇಕಿತ್ತು ಗಂಗಾ, ಒಂದು ಕವರ್ ಸಿಗ್ತೈತೆ ನೋಡು, ಕವರ್ ಹಾಕಿ ಒಂದು ಹಗ್ಗ ಕಟ್ ಕಟ್ಬಿಡೋಣ. ಮತ್ತು ಚಕಡಿ ಗಾಡೀಲಿ ನೀರೆಲ್ಲ ಚೆಲ್ಲೋಗ್ತೈತೆ. ಅದೊಂದಾದ್ರೆ ಮತ್ತೇನು? ಹ್ಞೂ ತಗೊಂಡು ಬರ್ತೇನೆ ರೀ. ಮತ್ತು ಚಾಪೆ ತಗೊಳ್ಳೋಣ ಅನ್ನತ್ತಿದ್ರಲ್ರಿ. ಹ್ಞೂ ನೋಡವ, ನೆನಪು ಮಾಡಿ ಚಲೋ ಚಾಪೆ ಒಂದು ತಗೋಬೇಕು. ಒಂದು ತಾಟ್ಪತ್ರೆ ಇದ್ದಿದ್ರೆ ಚಲೋ ಆಗೋದು, ಚಾಪೆ ಸಣ್ಣದಾಗ್ತೈತೆ. ಇರ್ಲಿ ತಗೋ, ಅಲ್ಲೇನು ಕೆಳಗೆ ಕುತ್ಕೊಂಡು ಊಟ ಮಾಡಿದ್ರೆ ಆಗ್ತೈತೆ. ಹುಡುಗರಿಗೆ ಒಂದು ಸ್ವಲ್ಪ ಮತ್ತೆ ಇರುವೆ ಗಿರುವೆ ಕಡಿತಾವಂತ ಚಾಪೆ ಹಾಸೋದು. ತಗೊಂಡ್ ನೋಡ್ರಿ, ಬೀಗ ಎಲ್ಲ ಐತೆ, ಹುಡುಕ್ ತರ್ತೀನಿ ನಾನು. ಬೀಗ ಅಲ್ಲೇ ದೇವ್ರ ಫೋಟೋ ಕಿಟಕಿಯಾಗ ಐತೆ ನೋಡ್ರಿ ಅತ್ತೆ. ಕಿಟಕಿಯಾಗ ಐತೆ? ಹ್ಞೂ ಹ್ಞೂ ಆತ್ ತಗೋರಿ, ಚಿಲಕ ಹಾಕಿ ಬೀಗಕ್ಕೆ ಹಾಕೊಂಡು ಬರ್ತೀನಿ ನಾನು. ನಡ್ರಿ ನೀವು. ಅಪ್ಪಯ್ಯ, ಇವು ಬ್ಯಾಗ್ ಮತ್ತು ಪುಟ್ಟಿ ಚಕಡಿ ಗಾಡಿಲಿ ಒಂದು ಸೈಡಿಗೆ ಮಾಡಿಡು, ಮತ್ತೆ ಎಲ್ಲರಿಗೂ ಕುಂದ್ರಾಕ ಜಾಗ ಸಾಲ್ ಬರ್ತೈತೆ. ಉಷ್ಟು ತಗೊಂಡ್ ನಡಿ, ನಾನು ಬಿಂದಿಗೆ ತಗೊಂಡ್ ಬರ್ತೀನಿ.
ಆಯ್ತೇನಮ್ಮ?
ಹ್ಞೂ ಆತಿದ್ ಬಿಗಿಯ ಕಟ್ಟೋದು. ಅಪ್ಪಯ್ಯ ತಗೊಂಡ್ ನಡಿ ಇದ್ ಬಿಂದಿಗೆ. ಅಯ್ಯಯ್ಯವ್ವ, ನನ್ನ ಸೊಸೆ ಏನ್ ಚಂದ ಕಾಣತಾಳೆ, ನಂದ ದೃಷ್ಟಿ ಬರ್ತೈತಿ, ರವಾ ದೃಷ್ಟಿ ತೆಗಿತೆ. ಹ್ಮ್ ಗಲ್ಲದ ಮೇಲೆ ಒಂದು ಕರೆ ಚುಕ್ಕಿ ಇಟ್ಕೋ ಹೋಗವ. ಇರ್ಲಿ ನಡ್ರಿ ಅತ್ತೆ, ಈಗ ಇಟ್ಕೋ ಹೋಗವ. ಮೊದ್ಲ ಜಾಗಗಳು ಸರಿ ಇರಲ್ಲ, ಏನಿಲ್ಲ, ಹೆಂಗ್ ಹೆಂಗ್ ಇರ್ತಾವ ಅಲ್ಲಿ. ಇಷ್ಟು ಚಂದ ರೆಡಿ ಆಗೋಗತಿ, ಮತ್ತೆ ದೃಷ್ಟಿ ಬೀಳ್ತೈತೆ. ಪುಟ್ಟಿ ಗಿಡ್ತಿಲ್ಲ ಏನದು ಐಟೆಕ್ಸ ಏನು? ಹ್ಮ್ ಅದ್ ಕರ್ರಗೆ ಒಂದ್ ಚುಕ್ಕಿ ಇಟ್ಕೋ ಹೋಗು. ಬ್ಯಾಡ್ರಿ ಅತ್ತೆ, ನನ್ಗೊಂಥರ ಕಾಣ್ತೈತ್ರಿ ಅದು. ದೃಷ್ಟಿ ಬೀಳ್ತೈತಂತ ಹೇಳಿದ್ರು ಕೇಳಲ್ಲವ. ಇರು, ನಿಂಗೆ ಬ್ಯಾಡ ಅಂದ್ರ ದೇವ್ರ ಫೋಟೋಗಳನ್ನ ಅಂಗಾರ ಆದ್ರ ಹಚ್ತೀನಿ. ಹುಡುಗರಿಗೆ ಒಂದ್ ಸ್ವಲ್ಪ ಇಡ್ಬೇಕು. ಎಲ್ಲಿ ಹೋದ್ರವ್ರು? ಪುಟ್ಟಿ ಗುಂಡ ಬಾರಪ್ಪ ಇಲ್ಲಿ. ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಸಣ್ಣ ಹುಡುಗರಿಗೆ ಇಲ್ಲ, ನಾವಾದ್ರೂ ಸ್ವಲ್ಪ ಸ್ವಲ್ಪ ಅಂಗಾರ ಇಟ್ಕೊಂಡು ಹೋಗ್ಬೇಕು. ಹ್ಮ್ ನಡಿಯವ, ಟೈಮ್ ಆಯ್ತು ಹೋಗೋಣ. ಈ ಹುಡುಗರು ಕರೆದ್ರು ಬರ್ಲಿಲ್ಲ ನೋಡು. ಇರು, ನಾನು ಒಂದ್ ಸ್ವಲ್ಪ ಕೈಯಾಗ ತಗೋತೀನಿ, ಹಚ್ಚಿದ್ರ ಆಗ್ತೈತೆ ಅಲ್ಲಿ. ಇತ್ತಲ್ ಕಡೆ ಬಾಗ್ಲದ ಹಾಕಿರೋದೈತಾ ಇಲ್ಲ? ಹ್ಞೂ ಹಾಕಿರೋದೈತ್ರಿ ಅತ್ತೆ. ನಡಿ ಗಂಗಾ, ಚಕಡಿ ಗಾಡಿ ಹತ್ತಿ ಕುಂದ್ರ ನಡಿ, ಬರ್ತೀನಿ ಚಿಲ್ಕ ಹಾಕೊಂಡು. ಹ್ಞೂ ಆಯ್ತು ಬರ್ರಿ ಅತ್ತೆ. ಇರವ, ಏನೋ ಕೇಳೋದು ಮರ್ತಿದ್ನಿ. ಹ್ಞೂ ಒರ್ಸ್ಕೊಳಕ್ ಟಾವೆಲ್ ಒಂದು ಎರಡು ಮೂರು ಹತ್ರ ತಗೋಬೇಕಿತ್ತು, ಎಷ್ಟು ತಗೊಂಡಿ? ನಾಲ್ಕು ತಗೊಂಡೇನ್ರಿ ಅತ್ತೆ. ನಾಲ್ಕು ತಗೊಂಡು? ಹ್ಞೂ ಹ್ಞೂ ಚಲೋ ತಗೊಳವ. ನಾವು ಬೇಕಿದ್ರೆ ಅವ್ರು ಒರ್ಸ್ಕೊಂಡು ಆದ್ಮೇಲೆ ಒಣಗಿದ್ಮೇಲೆ ಒರ್ಸ್ಕೊಂಡ್ರೆ ಆಗ್ತೈತೆ. ನೀರು ಎಂತೆಂತ ಇರ್ತವೆ ಏನೋ ಅಲ್ಲಿ. ನಾವು ಹೋಗ್ಬೇಕಾದ್ರೆ ನಿಂತಿರೋ ನೀರಿತ್ತು, ಈಗೇನೋ ಭಾಳ ನೀರು ಬಂದಿದ್ದಾವ ಹರಿಯಾತವ ಅಂತ ಅನ್ನತ್ತಿದ್ರು. ನಡಿ ನೋಡೋಣ. ಶಾಂಪೂ ಸೋಪು ಇವೆಲ್ಲ ತಗೋಬೇಕಿತ್ತು. ಬಾಚನ್ಕೆ ಸೋಪು ಶಾಂಪೂ ಎಲ್ಲ ತಗೊಂಡಿನ್ ಬರ್ರಿ ನಾನು. ಎಲ್ಲ ತಗೊಂಡಿದ್ದಿ? ಹ್ಞೂ ಹ್ಞೂ ಆತ್ ನಡಿಯವ, ಬರ್ತೀನಿ ಕುಂದ್ರ ನಡಿ. ಮೊದ್ಲು ನಿಮ್ಮ ಅವಾಗ ಸಮಾಧಾನ ಆಗ್ಬೇಕು, ನೀನಾದ್ರೂ ಹೋಗಿ ಕುಂದ್ರ ನಡಿ, ಚಿಲ್ಕ ಹಾಕೊಂಡ್ ಬರ್ತೀನಿ ನಾನು. ಎಲ್ಲಿದ್ದಾರೆ ಇವ್ರು? ಇಲ್ಲ ಇಲ್ರಿ ಇಲ್ಲಿ. ಆಗ ಅಲ್ಲಿ ಮುಂದಕ್ಕೆ ಹೋಗಿರ್ತಾರೆ, ನಡಿ ಹೋಗೋಣ. ಚಿಲ್ಕ ಆಗೋವರೆಗೂ ಸಮಾಧಾನ ಇಲ್ಲ ನಿಮ್ಮ ಮಾವನ್. ಆಯ್ತು ನಡಿಯವ, ಬಂದೆ. ಹ್ಞೂ ಹ್ಞೂ ನಡಿಯವ ಹೋಗೋಣ. ಕೋಶಿ ಎಲ್ಲ ಐತದ? ಕೋಶಿ ಬಾ ಬಾ ಬಾ. ಮನೆ ಹತ್ರಕ ಇರೋದ್ ಬಿಟ್ಟು ಎಲ್ಲೋಯ್ತ ಏನೋ ನೋಡಿ. ಅದಕ್ಕೊಂದು ಚೂರು ಅನ್ನ ಇಡ್ಬೇಕಿತ್ತು. ಇರ್ಲಿ ನಡಿ, ಏನಾದ್ರೂ ತಿಂತೈತಿ ಇವತ್ತೊಂದ್ ದಿನ, ಮತ್ತೆ ಏನ್ ಮಾಡೋದು. ನಡಿಯವ, ಕೂಗಾತಾರ.
ಗಿರ್ಜಿ.
ಹ್ಞೂ ಹ್ಞೂ ಬಂದವಪ್ಪ, ಚಿಲ್ಕ ಹಾಕೊಂಡ್ ಬರಾತೀವಿ ನೋಡು. ಗಂಗಾ ಬಾ ಹೋಗೋಣ. ಹ್ಞೂ ನಡ್ರಿ ಅತ್ತೆ ಹೋಗೋಣ.
ಗುಂಡ ಅಪ್ಪಯ್ಯ, ಈ ಕಡೆಗಿಂದ ಬಾ, ಅಲ್ಲೇ ಕುಂತಿ ನೀನು. ನಾನ್ ಬರಲ್ಲ ಅಜ್ಜಿ.
ಇರ್ಲಿ ಬಾರಮ್ಮ.
ಬ್ಯಾಡಿರಪ್ಪಯ್ಯ, ಅವನೇನ್ ಚೆನ್ನಾಗಿದ್ದಾನೆ, ಹಿಂದ್ ಕಳ್ಸವನಿಗೆ.
ಮೊದ್ಲ ಟೈಮ್ ಆಗೈತೆ, ಅಲ್ಲಿ ಕುಂದ್ರ ಬಾ ಇಲ್ಲಿ ಕುಂದ್ರ ಬಾ ಅನ್ಕೊಂತ ಟೈಮ್ ಮಾಡ್ತೀನಿ ನೋಡಿ. ಬಾ ಬಾ.
ಟೈಮ್ ಆಗ್ತೈತಪ್ಪ, ಮತ್ತೆ ಎಲ್ಲ ಒಂದ್ ಕಡೆದ್ಲಿಂತ್ರ ನೆನ್ಪ್ ಮಾಡಿ ಮಾಡಿ ತಗೋಬೇಕು. ಅಡಿಗೆ ಮಾಡೋದು ರೆಡಿ ಆಗೋದದು ಬೇಡ. ನಿಮ್ದೇನು ಒಂದ್ ಪ್ಯಾಂಟ್ ಶರ್ಟ್ ಹಂಗೆ ಹಾಕೊಂಡು ನಡಿ ಅಂದ್ಬಿಡ್ತೀರಿ. ನಾ ಮತ್ತೆ ಸೀರೆ ಅದು ಉಟ್ಕೊಂಡು ರೆಡಿ ಆಗ್ಬೇಕೋ ಬೇಡ? ಅಡಿಗೆ ಮಾಡೋದು ಜಲ್ದಿ, ಎಷ್ಟು ಜಲ್ದಿ ಎದ್ ಮಾಡೀವಿ ಇಷ್ಟೊತ್ತಾಯ್ತು. ಬರಲ್ಲ ಅನ್ನತನ ಅವನು. ಆಯ್ತು ತಗೋ, ಕುಂದಿರ್ತಿ.
ಹತ್ ಬಾರಮ್ಮ.
ಹ್ಞೂ ಹ್ಞೂ ಹತ್ತೀನಿರಪ್ಪಯ್ಯ. ಗಂಗಾ ಒಂಚೂರು ಮುಂದಕ್ಕೆ ಸರಿ.
ಎಲ್ರೂ ಹತ್ತಿದ್ವಿ ನಡಿಯಪ್ಪ. ಹೈಲ. ಹ್ಮ್.
ನಾನು ಹೇಳ್ತೀನಿ ರಜಾ. ಹೈಲ ಹೈಲ.